ಬೀದರ್ನ ಕರ್ನಾಟಕ ಪಶುವೈದ್ಯಕೀಯ ಹಾಗೂ ಮೀನುಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಆವರಣದಲ್ಲಿ ಇದೇ ಜನವರಿ 17ರಿಂದ 19ರವರೆಗೆ 3 ದಿನಗಳ ಕಾಲ ಗ್ರಾಮೀಣ ಅಭಿವೃದ್ಧಿ ಮತ್ತು ಜೀವನೋಪಾಯ ಭದ್ರತೆಗಾಗಿ ಪಶುಪಾಲನೆ ಮತ್ತು ಮೀನುಗಾರಿಕೆ ಎಂಬ ಶೀರ್ಷಿಕೆಯಡಿ ಬೃಹತ್ ಜಾನುವಾರು ಕುಕ್ಕುಟ ಮತ್ತು ಮತ್ಸ್ಯಮೇಳ 2025 ಆಯೋಜಿಸಲಾಗಿದೆ. ಈ ಮೇಳದ ವಿಶೇಷತೆಯ ಬಗ್ಗೆ ಬೀದರ್ನ ಪಶು ವೈದ್ಯಕೀಯ ಮಹಾವಿದ್ಯಾಲಯದ ಕುಲಪತಿಗಳಾದ ಡಾಕ್ಟರ್ ಕೆಸಿ ವೀರಣ್ಣ ಅವರು ಸವಿಸ್ತಾರವಾಗಿ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ನಮ್ಮ ಕರ್ನಾಟಕ ಪಶುವೈದ್ಯಕೀಯ ಮತ್ತು ಮೀನುಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ನಂದಿನಗರ ಬೀದರ್ ಆವರಣದಲ್ಲಿ ಇದೇ ಜನವರಿ 17ರಿಂದ 19ರವರೆಗೆ ಜಾನುವಾರು, ಕುಕ್ಕುಟ ಮತ್ತು ಮತ್ಸ್ಯ ಮೇಳವನ್ನು ಆಯೋಜನೆ ಮಾಡಿದ್ದೀವಿ. ಸದರಿ ಮೇಳವನ್ನು ಗ್ರಾಮೀಣ ಅಭಿವೃದ್ಧಿ ಮತ್ತು ಜೀವನೋಪಾಯ ಭದ್ರತೆಗಾಗಿ ಪಶುಪಾಲನೆ ಮತ್ತು ಮೀನುಗಾರಿಕೆ ಎನ್ನುವ ಶೀರ್ಷಿಕೆಯಡಿಯಲ್ಲಿ ಆಯೋಜಿಸ್ತಾ ಇದ್ದೀವಿ. ಈ ಮೇಳದಲ್ಲಿ ಸುಮಾರು 200ಕ್ಕೂ ಹೆಚ್ಚು ವಿವಿಧ ಮಳಿಗಳನ್ನು ಸ್ಥಾಪಿತ ಮಾಡಲಾಗ್ತಾ ಇದೆ. ಈ ಒಂದು ಮೇಳದಲ್ಲಿ ವಿಶೇಷತೆ ಏನಪ್ಪ ಅಂದರೆ, ವಿವಿಧ ಜಾನುವಾರು ತಳಿಗಳಾದ ಹಸು, ಎಮ್ಮೆ, ಎತ್ತು, ಓರಿ, ಕುದುರೆ, ಕೋಳಿಗಳ ವಿವಿಧ ತಳಿಗಳು ಮತ್ತು ಕುರಿ ಮತ್ತು ಮೇಕೆಯ ವಿವಿಧ ತಳಿಗಳು ಹಾಗೂ ಮೀನಿನ ವಿವಿಧ ತಳಿಗಳ ಪ್ರದರ್ಶನಗಳಿರುತ್ತೆ. ಇದರ ಜೊತೆಗೆ ನಮ್ಮ ಸಾಕು ಅಂದರೆ ಅಲಂಕಾರಿಕ ಮೀನುಗಳ ಒಂದು ಪ್ರದರ್ಶನವೂ ಸಹ ಇರುತ್ತೆ. ಸಮಗ್ರ ಕೃಷಿ, ಸಾವಯವ ಕೃಷಿಗೂ ಸಹ ಹೆಚ್ಚು ಒತ್ತನ್ನು ಕೊಟ್ಟು ಇದರ ಪ್ರಾತ್ಯಕ್ಷಿತೆಗಳು ಸಹ ಈ ಪ್ರದರ್ಶನದಲ್ಲಿ ಏರ್ಪಡಿಸಲಾಗಿದೆ. ಇದರ ಜೊತೆಗೆ ನಮ್ಮ ರೈತರಿಗೆ, ವಿಶೇಷವಾಗಿ ಪಶುಪಾಲಕರಿಗೆ, ಮೀನುಗಾರಿಕೆ ಮಾಡ್ತಕ್ಕಂಥ ರೈತರಿಗೆ ವೈಜ್ಞಾನಿಕ ಮಾಹಿತಿ, ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಸುಧಾರಿತ ಮೀನುಗಾರಿಕೆ ಮತ್ತು ಪಶುಪಾಲನಾ ಪದ್ಧತಿಗಳ ಬಗ್ಗೆ ಮಾಹಿತಿ ಮತ್ತು ರೈತರಿಂದ ರೈತರಿಗಾಗಿ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ಳಲಾಗಿದೆ. ಸದರಿ ಮೇಳದಲ್ಲಿ ಈ ನಮ್ಮ ಸುಧಾರಿತ ಪಶುಪಾಲನಾ ಪದ್ಧತಿ, ಮೀನುಗಾರಿಕೆಯ ವಿವಿಧ ಪದ್ಧತಿಗಳಿಗೆ ಅನುಕೂಲವಾಗತಕ್ಕಂಥ, ಸಾಕಾಣಿಕೆಗೆ ಅವಶ್ಯಕವಾಗಿರ್ತಕ್ಕಂಥ ವಿವಿಧ ಪರಿಕರಗಳ ಮಳಿಗೆಗಳು ಸಹ ಈ ಮೇಳದಲ್ಲಿ ಸ್ಥಾಪಿತವಾಗ್ತಾ ಇದ್ದಾವೆ. ಜೊತೆಗೆ ಈ ಮೇಳದ ವಿಶೇಷತೆ ಏನಪ್ಪ ಅಂದರೆ, ರೈತರಿಂದ ರೈತರಿಗಾಗಿ ಕಾರ್ಯಕ್ರಮದಲ್ಲಿ ಈಗಾಗಲೇ ಹೈನುಗಾರಿಕೆಯಲ್ಲಿ, ಕುರಿ ಮತ್ತು ಮೇಕೆ ಸಾಕಾಣಿಕೆಯಲ್ಲಿ, ಕೋಳಿ ಸಾಕಾಣಿಕೆಯಲ್ಲಿ ಮತ್ತು ಮೀನು ಸಾಕಾಣಿಕೆಯಲ್ಲಿ ಯಾವ ಯಾವ ರೈತರು ಯಶಸ್ವಿಯಾಗಿ ತಮ್ಮ ಉದ್ಯಮವನ್ನು ನಿರ್ಮಾಣ ಮಾಡಿಕೊಂಡಿದ್ದಾರೆ ಅಂತ ನಮ್ಮ ರೈತರಿಂದ ನಮ್ಮ ರೈತರಿಗೋಸ್ಕರ ಮಾಹಿತಿಯನ್ನು ಸಹ ಏರ್ಪಡಿಸಲಾಗುತ್ತದೆ. ಜೊತೆಗೆ ಈ ಮೇಳದಲ್ಲಿ ನಮ್ಮ 31 ಜಿಲ್ಲೆಗಳಿಂದ ಒಬ್ಬ ಪ್ರಗತಿಪರ ರೈತ ಮತ್ತು ಒಬ್ಬ ಪ್ರಗತಿಪರ ರೈತ ಮಹಿಳೆಯರನ್ನು ಗುರುತಿಸಿ ಅವರಿಗೆ ಉತ್ತಮ ಕೃಷಿ ಮತ್ತು ಪಶುಪಾಲನಾ ಪ್ರಶಸ್ತಿಯನ್ನು ಸಹ ಪ್ರದಾನ ಮಾಡಲಾಗ್ತಾ ಇದೆ. ಮತ್ತು ಈ ಮೇಳದ 19ನೇ ದಿನ ಅಂದರೆ 19ನೇ ತಾರೀಕು ಕೊನೆಯ ದಿವಸ ವಿಶೇಷವಾಗಿ ನಾಯಿಗಳ ಪ್ರದರ್ಶನವನ್ನು, ಸಾಕು ಪ್ರಾಣಿಗಳ ಪ್ರದರ್ಶನ, ನಾಯಿ ಮತ್ತು ಬೆಕ್ಕುಗಳ ಪ್ರದರ್ಶನವೂ ಸಹ ಏರ್ಪಡಿಸಲಾಗ್ತಾ ಇದೆ. ಈ ಒಂದು ಮೇಳದಲ್ಲಿ ಇನ್ನೂ ಆಕರ್ಷಕ ವಿಷಯ ಅಂದರೆ ನಮ್ಮ ಫಲಪುಷ್ಪ ಪ್ರದರ್ಶನವನ್ನು ತೋಟಗಾರಿಕೆ ಇಲಾಖೆಯವರು ಹಮ್ಮಿಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಹಲವಾರು ತಜ್ಞ ಪಶುವೈದ್ಯರು, ವಿಜ್ಞಾನಿಗಳು ಮತ್ತು ಮೀನುಗಾರಿಕೆಯಲ್ಲಿ ಯಶಸ್ವಿಯನ್ನು ನಡೆಸಕ್ಕಂಥ ರೈತರು ಸಹ ಈ ಮೇಳದಲ್ಲಿ ಭಾಗವಹಿಸಿ ತಮ್ಮ ವಿಚಾರಗಳನ್ನು ಮಂಡಿಸಲಿದ್ದಾರೆ. ಈ 3 ದಿನಗಳಲ್ಲೂ ಸಹ ಈ ಸುಧಾರಿತ ಪಶುಪಾಲನೆ ಮತ್ತು ಮೀನುಗಾರಿಕೆ ಹಾಗೂ ಈ ಮೌಲ್ಯವರ್ಧನೆ, ಅದರಲ್ಲೂ ವಿಶೇಷವಾಗಿ ನಮ್ಮ ಜಾನುವಾರು ಉತ್ಪನ್ನಗಳೇನಿದೆ, ಪ್ರಾಣಿಜನ್ಯ ಆಹಾರಗಳಿರತಕ್ಕಂಥ ಹಾಲಿರ್ಬೋದು, ಮೊಟ್ಟೆ, ಮಾಂಸ, ಮೀನು, ಇವುಗಳ ಒಂದು ಸಂಸ್ಕರಣೆಯನ್ನು ಯಾವ ರೀತಿ ಮಾಡಬೇಕು ಮತ್ತು ಸಂಸ್ಕರಣೆ ಮಾಡಿದ ನಂತರ ಅದನ್ನು ಮಾರುಕಟ್ಟೆಯಲ್ಲಿ ಯಾವ ರೀತಿ ಮಾರಾಟ ಮಾಡಬೇಕು, ಯಾವ ರೀತಿ ಪ್ಯಾಕಿಂಗು ಎಂತ ನಾವೇನೇ ಉದ್ಯಮಶೀಲತೆಗೆ ಏನೇನು ಬೇಕೋ ಎಲ್ಲ ಒಂದು ಪ್ರದರ್ಶನದ ಮಳಿಗೆಗಳ ಜೊತೆಗೆ ಅವರಿಗೆ ಮಾಹಿತಿಯೂ ಸಹ ಲಭ್ಯ ಆಗಲಿದೆ. ಜೊತೆಗೆ ಈ ವಿವಿಧ ಪಶುಪಾಲನಾ ಪದ್ಧತಿಗಳಿಗೆ ಬಗ್ಗೆ ಮತ್ತು ಮೀನುಗಾರಿಕೆಗಳ ಸಾಕಾಣಿಕೆಗೆ ಸರ್ಕಾರದಿಂದತಕ್ಕಂಥ ಸೌಲಭ್ಯಗಳ ಬಗ್ಗೆಯೂ ಸಹ ಮಾಹಿತಿಯನ್ನು ಕೊಡಲಾಗ್ತದೆ. ಈ ಒಂದು ಮೇಳದಲ್ಲಿ ವಿಶೇಷವಾಗಿ ನಮ್ಮ ವಿದ್ಯಾವಂತ ನಿರುದ್ಯೋಗ ಯುವಕರಿಗೆ, ಯುವತಿಯರಿಗೆ, ಯುವ ರೈತ ಬಾಂಧವರಿಗೆ ಉದ್ಯೋಗವನ್ನು ಕಟ್ಕೊಳ್ಳಿಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಮಾರ್ಗದರ್ಶನ ಮಾಹಿತಿಯನ್ನು ಸಹ ಇಲ್ಲಿ ಕೊಡಲಾಗ್ತದೆ. ಇದರಲ್ಲಿ ವಿಶೇಷವಾಗಿ ತಮಗೆ ಗೊತ್ತಿರೋ ಹಾಗೆ ನಮ್ಮ ಪಶುಪಾಲನೆಯಲ್ಲಿ ಇರ್ತಕ್ಕಂಥ ಈ ಒಂದು ಸಂಬಂಧಿತ ಉದ್ಯಮಗಳೇನಿದೆ, ಪಶು ಆಹಾರ ಇರ್ಬೋದು, ಪಶುಗಳಿಗೆ ಬೇಕಾಗಿರ್ತಕ್ಕಂಥ ಮೇವಿನ ಉತ್ಪಾದನೆ ಇರ್ಬೋದು, ಮೇವಿನ ಉತ್ಪಾದನೆ ನಂತರ ಅದನ್ನು ನಾವು ಯಾವ ರೀತಿ ರಸಮೇವನ್ನು ಮಾಡಬೇಕು, ರಸಮೇವನ್ನು ಮಾಡಿದ ನಂತರ ಯಾವ ರೀತಿ ಅದನ್ನು ಮಾರಾಟ ಮಾಡಬೇಕು ಅನ್ನೋದ್ರ ಬಗ್ಗೆಯೂ ಸಹ ಸಾಕಷ್ಟು ನಾವು ಒತ್ತನ್ನು ಕೊಡ್ತಾ ಇದ್ದೀವಿ. ಈ ಮೇಳದಲ್ಲಿ ನಾವು ಸುಮಾರು ಪ್ರತಿ ದಿವಸ 1 ಲಕ್ಷಕ್ಕೂ ಹೆಚ್ಚು ಜನರ ಭಾಗವಹಿಸಿಕೆಯನ್ನು ನಿರೀಕ್ಷೆ ಮಾಡ್ತಾ ಇದ್ದೀವಿ. 3 ದಿನಗಳ ಮೇಳದಲ್ಲಿ ಈ ಮೇಳ ನಾನು ಈಗಾಗಲೇ ಹೇಳೋದಾಗೆ ನಮ್ಮ ಬೀದರ್ ಜಿಲ್ಲೆಯ ಕಮಟಾಣ ರೋಡಲ್ಲಿ ಇರ್ತಕ್ಕಂಥ ಪಶುವೈದ್ಯಕೀಯ ವಿಶ್ವವಿದ್ಯಾಲಯದ ಆವರಣದ ಒಂದು ಸ್ಟೇಡಿಯಂ ಇದೆ. ಆ ಸ್ಟೇಡಿಯಂನಲ್ಲಿ ಈ ಒಂದು ಮೇಳವನ್ನು ನಾವು ಆಯೋಜನೆ ಮಾಡ್ತಾ ಇದ್ದೀವಿ. ಮತ್ತು ಈ ಮೇಳಕ್ಕೆ ಬರಲಿಕ್ಕೋಸ್ಕರ ನಮ್ಮ ಬೀದರ್ ನಗರದಿಂದ ಮಹಾ ವಿಶ್ವವಿದ್ಯಾಲಯದ ಆವರಣಕ್ಕೆ ಪ್ರತಿ ಅರ್ಧ ಗಂಟೆಗೊಂದು ಬಸ್ಸಿನ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ. ಮತ್ತು 31 ಜಿಲ್ಲೆಗಳಲ್ಲಿ ನಮ್ಮ ಕೃಷಿ ಇಲಾಖೆ, ಪಶುವೈದ್ಯಕೀಯ ಮತ್ತು ಪಶುಪಾಲನಾ ಸೇವಾ ಇಲಾಖೆ, ತೋಟಗಾರಿಕೆ ಇಲಾಖೆ, ಮೀನುಗಾರಿಕೆ ಇಲಾಖೆ ಇವೆಲ್ಲರೂ ಸಹ ರೈತರನ್ನು ಈ ಮೇಳಕ್ಕೆ ತರುವ ಒಂದು ವ್ಯವಸ್ಥೆಯನ್ನು ಸಹ ಮಾಡಿಕೊಂಡಿದ್ದಾರೆ. ಇದರ ಜೊತೆಗೆ ಈ ಎಲ್ಲ ನಮ್ಮ ಅಭಿವೃದ್ಧಿಪರ ಇಲಾಖೆಗಳೇನಿದ್ದಾವೆ ಇವೆಲ್ಲವೂ ಸಹ ತಮ್ಮ ಒಂದು ಮಳಿಗೆಗಳನ್ನು ಸಹ ಈ ಮೇಳದಲ್ಲಿ ಹಾಕಿ ಎಲ್ಲ ನಮ್ಮ ರೈತರಿಗೆ ಅವಶ್ಯವಿರತಕ್ಕಂಥ ಮಾಹಿತಿಯ ಜೊತೆಗೆ ಅದಕ್ಕೆ ಪೂರಕವಾಗಿರ್ತಕ್ಕಂಥ ಪರಿಕರಗಳ ಮಾಹಿತಿಯನ್ನು ಸಹ ಕೊಡಲಿದ್ದಾರೆ. ಮತ್ತು ಈ 3 ದಿವಸ ಬಂದ ರೈತರಿಗೆ ನಾವು ಉಚಿತವಾಗಿ ಊಟದ ವ್ಯವಸ್ಥೆಯನ್ನು ಸಹ ಮಾಡಿದ್ದೀವಿ. ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಉಚಿತವಾಗಿ ಮಾಡಿದ್ದೀವಿ. ಮತ್ತು ಈ ಮೇಳದಲ್ಲಿ ಯಾರೇ ರೈತರಿಗೆ ಯಾವುದೇ ಪಶುಪಾಲನೆಗೆ ಸಂಬಂಧಪಟ್ಟಂಥ, ಮೀನುಗಾರಿಕೆಗೆ ಸಂಬಂಧಪಟ್ಟಂಥ, ಕೋಳಿ ಸಾಕಾಣಿಕೆಗೆ ಸಂಬಂಧಪಟ್ಟಂಥ ಸುಧಾರಿತ ಪದ್ಧತಿಗಳಿರ್ಬೋದು, ಉದ್ಯಮ ಇರ್ಬೋದು, ಉದ್ಯಮಶೀಲತೆ ಇರ್ಬೋದು, ಇವೆಲ್ಲವುದಕ್ಕೂ ಸಹ ವೈಜ್ಞಾನಿಕ ಮಾಹಿತಿಯೊಂದಿಗೆ ಪ್ರಾತ್ಯಕ್ಷತೆಗಳನ್ನು ಸಹ ಅವರಿಗೆ ಕೊಡಮಾಡಲಾಗುವುದು. ಆದ್ದರಿಂದ ಎಲ್ಲ ನಮ್ಮ ರೈತ ಬಾಂಧವರು ನಮ್ಮ ಜಾನುವಾರು, ಕುಕ್ಕುಟ ಮತ್ತು ಮತ್ಸ್ಯ ಮೇಳದ ಅಲ್ಲಿ 3 ದಿವಸ ಭಾಗಿಯಾಗಿ ನಿಮ್ಮ ಜೊತೆಗೆ ನೀವು ತಮ್ಮ ಸ್ನೇಹಿತರಿಬ್ಬರು, ಕುಟುಂಬದವರಿರ್ಬೇಕು, ಎಲ್ಲ ಸ್ನೇಹಿತರನ್ನು ಕರೆದುಕೊಂಡು ಬಂದು ಮೇಳವನ್ನು ಯಶಸ್ವಿಗೊಳಿಸಿ ಜೊತೆಗೆ ಈ ಮೇಳದ ಪ್ರಯೋಜನ ಪಡೀರಿ ಅಂತ ನಾನು ಈ ಮೂಲಕ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ತಾ ಇದ್ದೀನಿ.
ದೇಶದ ಹೈನುಗಾರಿಕೆ ಕ್ಷೇತ್ರದ ಪ್ರಾತಿನಿಧಿಕ ಸಂಸ್ಥೆ ಭಾರತೀಯ ಡೈರಿ ಅಸೋಸಿಯೇಷನ್ ಇದೇ ಮೊದಲ ಬಾರಿಗೆ ಪ್ರಾದೇಶಿಕ ಸಮಾವೇಶವಾಗಿ ದಕ್ಷಿಣ ಭಾರತದ ಹೈನುಗಾರಿಕಾ ಸಭೆ 2025 ಬೆಂಗಳೂರಿನ ನಿಮ್ಹಾನ್ಸ್ ಕನ್ವೆನ್ಷನ್ ಸೆಂಟರ್ನಲ್ಲಿ 3 ದಿನಗಳ ಕಾಲ ಆಯೋಜಿಸಿತ್ತು.
ಕಾರ್ಯಕ್ರಮದ ಮೊದಲ ದಿನ ವೇದಿಕೆ ಮೇಲೆ ಗಣ್ಯರು ದೀಪವನ್ನು ಬೆಳಗುವುದರ ಮೂಲಕ ದಕ್ಷಿಣ ಭಾರತದ ಹೈನುಗಾರಿಕಾ ಸಭೆ 2025ಕ್ಕೆ ವಿದ್ಯುಕ್ತ ಚಾಲನೆಯನ್ನು ನೀಡಿದರು. ಬೆಂಗಳೂರಿನ ಎನ್ಐಎಎನ್ಪಿಯ ಪ್ರಧಾನ ತಜ್ಞರಾದ ಡಾಕ್ಟರ್ ಕೆಎಸ್ ರಾಮಚಂದ್ರ ಅವರು ಮಾತನಾಡಿ, 3 ದಿನದ ಕಾರ್ಯಕ್ರಮಗಳ ಕುರಿತಾಗಿ ಸವಿವರವಾದ ಮಾಹಿತಿಯನ್ನು ನೀಡಿದರು.
This summit brings us together to harness the immense potential of this vital industry, confront its challenges, and collectively chart a sustainable and prosperous path forward. The relevance of this summit cannot be overstated. Southern India has long been a significant contributor to the country's dairy production, playing a pivotal role in ensuring nutritional security and livelihood for millions. However, as the industry evolves, we face complex challenges from ensuring sustainability to meeting the changing demands of consumers. This summit provides a unique platform to address these issues by bringing together diverse perspectives from academia, industry, policymakers, and entrepreneurs. Over the next 3 days, this summit will host 10 technical and scientific sessions featuring 40 thought-provoking presentations by eminent speakers from across the nation. Topics such as sustainable dairy production, way ahead, and value-added traditional dairy products, science and standards will be discussed in depth, offering insights into emerging trends and innovative practices. The inclusion of health-focused sessions, panel discussions, and topics like feed additives, trace minerals, and functional probiotics demonstrates our commitment to a holistic approach to dairy development.
ಕೊಯಮತ್ತೂರಿನ ಎಬಿಟಿ ಫುಡ್ ಲಿಮಿಟೆಡ್ನ ನಿರ್ದೇಶಕರಾದ ಸಿಪಿ ಚಾರ್ಲೇಸ್ ಅವರು ಮಾತನಾಡಿ, ಡೈರಿ ಉತ್ಪಾದನೆಯ ತಂತ್ರಜ್ಞಾನ, ವಾಣಿಜ್ಯೀಕರಣ, ಮೌಲ್ಯವರ್ಧನೆ ಕುರಿತಾಗಿ ವಿಷಯಗಳನ್ನು ಮಂಡಿಸಲಿರುವ ತಜ್ಞರ ಕುರಿತು ಮಾಹಿತಿಯನ್ನು ನೀಡಿದರು.
Brief presentation to you about how we have just planned our techno-commercial events. What is this techno-commercial? We thought when we just organized, we started planning this program, we just thought that we should give a special emphasis on innovation and technological advancement in the industry.
So we just chosen the industry partners as well as the cooperative sector people who contributed to the development of dairy in the country, as well as some of the innovations which they have brought in that supports the dairy industry in a greater way. In addition to that, there are many technical advancements which are just being implemented by these industry over the years. We thought this is an opportunity that we should just invite them and give them kind of 20 minutes time to briefly present to the audience about the innovative and technical advancements which they have just brought in.
ನಂತರ ಭಾರತೀಯ ಹೈನು ಒಕ್ಕೂಟದ ಅಧ್ಯಕ್ಷರಾದ ಡಾಕ್ಟರ್ RS Sodhi ಅವರು ಮಾತನಾಡಿ, ಡೈರಿಯ ಉಪಯೋಗಗಳ ಬಗ್ಗೆ ಮತ್ತು ಆರೋಗ್ಯಕ್ಕೆ ಅದರಿಂದಾಗುವ ಅನುಕೂಲತೆಗಳ ಬಗ್ಗೆ ವಿವರಿಸಿದರು.
So let us talk about one positive thing about the dairy, which is a very important part of the food. We know in India, average Indian spends around 40 to 46% of his total expenditure on food. In urban 40, in rural 46. And out of that, around 19% is on dairy. So very important part. So it is also important part of a consumer inflation basket. I mean, whatever data you read, in that is very important. But I think everybody is very worried about the food inflation, because if today inflation is a retail inflation is 2.4%, the food inflation, although it has reduced, but still it is 9%. Last year it was 10, last month it was 10.4%. But for the dairy, it is very positive thing is that in dairy, inflation is only 2.5%. So that way we are, I mean, it's the lowest. Fruits and vegetable 28, 29%, edible oil is 13%, so are the other things. And there has been reason for that. Dairy is right now, or milk industry right now in a very, very stable condition. If you talk about the year which just passed, 2024, production side, we had good production. Organized sector got 6-7% more milk, more or less at the same price what they were getting, or little less than that. Farmers also produced good because from the previous 2 years, they were getting very good price increase. So they continue to produce. Farmers or organized sectors, organization continue to buy more, got good milk.
ಬಳಿಕ ಭಾರತೀಯ ಹೈನು ಒಕ್ಕೂಟದ ವಿಶ್ರಾಂತ ಅಧ್ಯಕ್ಷರಾದ ಡಾಕ್ಟರ್ ಆರ್.ಪಿ. ಅನೇಜ ಅವರು ವಿಶ್ವದ ಹಾಲು ಉತ್ಪಾದನೆಯಲ್ಲಿ ಭಾರತದ ಸ್ಥಾನಮಾನವೇನು ಎನ್ನುವುದರ ಬಗ್ಗೆ ಮಾತನಾಡಿದರು.
That after the World War II, the Japanese said, why did they lose the war? And one of the reasons that was assigned was that they are short and Americans are big. And so they looked at they talked to experts, and they said, Americans drink milk, we don't. And as a result, they decided to introduce milk into their national diet. Now, it was generally believed that the Orientals don't have the enzyme to digest milk, and therefore they are lactose intolerant and they can't consume milk. So the Japanese said, why don't we start with yogurt, which they did. They introduced yogurt, and that introduced the enzymes into the guts, and they then switched over to milk. And today they have become one of the large consumers of milk. Well, I was at NDDB, we had the Chinese ambassador come and visit us. And the Chinese ambassador came in, and we were wondering as to, these are Orientals, they don't drink milk, why are they coming to the dairy board? So they invited us to go visit China, and I went to China, and I asked them straight away as to why do you want to produce milk? And they gave the example of the Japanese. And they introduced yogurt. When I went to China in '86, they were producing 2 million tons of milk a year. Today they produce 60 million tons. Think about it. The fastest growing dairy industry in the world is China. And that's because their motivation was to bring a stronger nation. And I think it's for India now to celebrate that if we are 3 inches taller in one generation, we have to be grateful to milk.
ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ GS. Krishnan ಅವರು ಹಾಲಿನ ಉತ್ಪನ್ನಗಳ ಬಗ್ಗೆ ಮತ್ತು ಪೋಷಕಾಂಶಗಳ ಬಗ್ಗೆ ವಿವರಿಸಿದ್ದು ಹೀಗೆ.
This is again, I think biotechnology plays a very, very important role, and we coming from that segment, I thought I should mention a few of the applications and the way things have developed in the biotechnological segment. In fact, way back in the early 90s when I joined Novozymes at that time, We were specifically looking at the enzyme renalase, which is for the rennet, for the basically the cheese making. And from then it started. And then we had actually, as Dr. Aneja was mentioning about the specifically the challenges for the Japanese related to the consumption of milk. And this is again the lactose intolerance, and we have enzymes for that. So at every stage, we have been looking at new development in this segment to see how we can support this segment in a big way.
ಭಾರತೀಯ ಹೈನು ಒಕ್ಕೂಟದ ಅಧ್ಯಕ್ಷರಾದ ಸತೀಶ್ ಕುಲಕರ್ಣಿ ಅವರು ಹಾಗೂ ಹೈದರಾಬಾದ್ನ ಹಾಲು ಒಕ್ಕೂಟದ ಸಿಇಒ ಆದ ಬಿವಿಕೆ ರೆಡ್ಡಿ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ಇದು ಯಾತಕ್ಕೆ ಅಂತಂದರೆ ನಮ್ಮದು ನ್ಯಾಷನಲ್ ಡೈರಿ ಇಂಡಸ್ಟ್ರಿ ಕಾನ್ಫರೆನ್ಸು ಒಂದು 4 ವರ್ಷಕ್ಕೊಮ್ಮೆ ಸೌತ್ ಝೋನ್ಗೆ ಸಿಗತ್ತೆ. ಅದರಲ್ಲಿ 5 ರಾಜ್ಯಗಳಿಗೆ ಪ್ರತಿ ವರ್ಷ ಆದಾಗ ಒಂದು ರಾಜ್ಯಕ್ಕೆ ಈ ರೀತಿಯಾದ ಡೈರಿ ಇಂಡಸ್ಟ್ರಿ ಕಾನ್ಫರೆನ್ಸ್ ಬರೋದಕ್ಕೆ 20 ವರ್ಷಗಳ ಕಾಲ ಆಗುತ್ತೆ. ಈ 20 ವರ್ಷಗಳ ಕಾಲ ಕಾಯೋದು ಭಾಳ ಕಷ್ಟ ಆಗುತ್ತೆ. ಯಾಕಂದರೆ ಪ್ರತಿ 20 ವರ್ಷದಲ್ಲಿ ನಮ್ಮ ಹಾಲಿನ ಪ್ರೊಡಕ್ಷನ್ ಭಾರತ ದೇಶದಲ್ಲಿ 2.5 ಅಷ್ಟು ಇದರಿಂದ ಜಾಸ್ತಿ ಆಗುತ್ತೆ. ಈ ರೀತಿ ಜಾಸ್ತಿ ಆಗೋ ಇದರಲ್ಲಿ ಟೆಕ್ನಾಲಜಿಗಳಾಗಲಿ ಇದೆಲ್ಲ ಇದನ್ನು ಚರ್ಚೆ ಮಾಡಬೇಕಾದ್ರೆ ಆದಷ್ಟು ಫ್ರೀಕ್ವೆಂಟಾಗಿ ಈ ರೀತಿಯಾದ ಸೈಂಟಿಫಿಕ್ ಸೆಷನ್ಗಳು, ಟೆಕ್ನಿಕಲ್ ಸೆಷನ್ಗಳು ಆಗಬೇಕಾಗತ್ತೆ. ಈ ಒಂದು ಸಮಯವನ್ನು ಕಮ್ಮಿ ಮಾಡೋದಕ್ಕೆ ಸಲುವಾಗಿ ಇದು ಮೊಟ್ಟ ಮೊದಲನೇ ಮೇಡನ್ ಡೈರಿ ರೀಜನಲ್ ಡೈರಿ ಕಾನ್ಫರೆನ್ಸ್ನ ನಾವು ಪ್ರಾರಂಭಿಸ್ತಾ ಇದ್ದೇವೆ. ಇದು ಮೊದಲನೇದಾಗಿ ಬೆಂಗಳೂರಲ್ಲಿ ಪ್ರಾರಂಭ ಆಗ್ತಾಯಿದೆ. ಈ 3 ದಿನಗಳ ಚರ್ಚೆಯಲ್ಲಿ ನಮ್ಮ ಡೈರಿ ರೈತ ಬಾಂಧವರು, ಡೈರಿ ಮೆಷಿನರಿ ಮ್ಯಾನುಫ್ಯಾಕ್ಚರರ್ ಅವರು, ವಿಜ್ಞಾನಿಗಳು, ಸ್ಟೂಡೆಂಟ್ಸು, ರೈತರು ಎಲ್ಲರೂ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸುಮಾರು 1,000 ಜನ ಡೆಲಿಗೇಟ್ಗಳು ಈ ಸಮಾರಂಭದಲ್ಲಿ 3 ದಿನಗಳ ಕಾಲ ಪಾತ್ರವಹಿಸ್ತಾ ಇದ್ದಾರೆ. ಇದರ ಮೂರನೇ ದಿನದ ದಿವಸ ಈ best dairy woman farmer award ಅಂತ ಕೊಡ್ತಾ ಇದ್ದೇವೆ. ಅಂದರೆ ಏನಿದು, ಪ್ರತಿ ವರ್ಷ ಈ ಡೈರಿ ಉದ್ಯಮದಲ್ಲಿ ಮಹಿಳೆಯರ ಪಾತ್ರ ಬಹಳ ದೊಡ್ಡದಾಗಿದೆ. ಈ ಮಹಿಳೆಯರ ಪಾತ್ರವನ್ನು ರೆಕಗ್ನೈಸ್ ಮಾಡೋದು ಸಲುವಾಗಿ ಪ್ರತಿ ವರ್ಷ ಡೈರಿ ಮಹಿಳೆಯರಿಗೆ, ಡೈರಿ ವುಮನ್ಗೆ ನಾವು ಪ್ರತಿ ರಾಜ್ಯದಿಂದ ಒಬ್ಬೊಬ್ಬರನ್ನ ಸೆಲೆಕ್ಟ್ ಮಾಡಿ ಅವ್ರನ್ನ ಪುರಸ್ಕಾರ ಮಾಡ್ತೇವೆ.
ಈ ನಮ್ಮ ದಕ್ಷಿಣ ವಲಯದ ಈ ಒಂದು ಡೈರಿ ಸಮಿಟ್ ಅಂತ ಹೇಳ್ತೀವಿ, ಅದರಲ್ಲಿ ನಾವು ಟೆಕ್ನಿಕಲ್ ಸೆಷನ್ ಇಟ್ಕೊಂಡಿದ್ದೀವಿ. ಜನಗಳು ಯಾವ ರೀತಿ ಪ್ರಯೋಗ ಲ್ಯಾಬ್ರೇಟ್ರಿಲಿ ಮಾಡ್ತಾರೆ, ಅದನ್ನು ಫಾರ್ಮರ್ಸ್ಗೆ ಅಧಿಕವಾಗಿ ಅವ್ರಿಗೆ ಹೆಂಗೆ ದೊರಕಬೇಕು, ಅದನ್ನು ಯಾವ ಥರ ಅದರ ಬಗ್ಗೆ ನಾವು ವಿಚಾರಣೆ ಮಾಡೋಕ್ಕೆ ನಾವು ಬರೀ ಸೈಂಟಿಸ್ಟ್ಗಳೇ ಅಲ್ಲ, ಬಟ್ ಇದರಿಂದ ಇಂಡಸ್ಟ್ರಿಯಿಂದ ಬಂದಿರೋರು ಮತ್ತು ಪ್ರೈವೇಟ್ ಕಂಪ್ನಿಯಿಂದ ಬಂದಿರೋರು, NGO ಎಲ್ಲರನ್ನೂ ಒಟ್ಟುಗೂಡಿಸಿ ಅವರು ಏನು ಸಂಶೋಧನೆ ಮಾಡಿದ್ದಾರೆ ಅದರ ಬಗ್ಗೆ ನಾವು ಇಲ್ಲಿ ತಿಳ್ಕೊಳ್ತಾ ಇದ್ದೀವಿ. ಆ ಒಂದು ಹೊಸ ಸಂಶೋಧನೆ ಏನು ನಡೀತಾ ಇದೆ ಅದರ ಬಗ್ಗೆ ನಮ್ಮ ಇವು ಫಾರ್ಮರ್ಸ್ಗೆ ಯಾವ ಥರ ನಾವು ಅದನ್ನು ಹೇಳ್ಕೊಡ್ಬೇಕು, ಅವರ ಹಾಲಿನ ಅಭಿವೃದ್ಧಿಯಲ್ಲಿ ಯಾವ ಥರ ನಾವು ಪಾಲ್ಗೊಳ್ಳಬೇಕು ಅನ್ನೋ ಬಗ್ಗೆ ನಾವು ಇಲ್ಲಿ ಚರ್ಚೆ ಮಾಡ್ತಾಯಿದ್ದೀವಿ. ನಿಮಗೆಲ್ಲ ಗೊತ್ತಿರುವಂಗೆ ನಮ್ಮ ದೇಶ ನಂಬರ್ 1 ಇದೆ ಹಾಲಿನ ಉತ್ಪಾದನೆಯಲ್ಲಿ. ನಾವು ಪರ್ ಕ್ಯಾಪಿಟ ಏನು ಹೇಳ್ತೀವಿ, ಒಂದು ದಿವಸಕ್ಕೆ ಒಬ್ಬರಿಗೆ ಸುಮಾರು 320 ಗ್ರಾಮ್ ಹೇಳಿದ್ದಾರೆ ICMR, but ನಮಗೆ 400ಕ್ಕಿಂತ ಜಾಸ್ತಿ ಸಿಗ್ತಾ ಇದೆ. ಅಂದರೆ ನಾವು ಹಾಲಿನ ಉತ್ಪಾದನೆಯಲ್ಲಿ ಜಾಸ್ತಿ ಇದ್ದೀವಿ, ಆದರೆ ನಮ್ಮ ಒಂದು ಹಸುವಿನಿಂದ ಬರುವ ಹಾಲು ಕಮ್ಮಿ ಇದೆ. ನಮ್ಮ ಜನಸಂಖ್ಯೆ, ಜಾನುವಾರುಗಳ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಹಾಲಿನ ಉತ್ಪಾದನೆಯು ಜಾಸ್ತಿ ಆಗ್ತಾ ಇದೆ. ಆದರೆ ಒಂದು ಹಸುವಿಗೆ ನಾವು ಜಾಸ್ತಿ ಹಾಲು ಬರಬೇಕು ಅಂತಂದರೆ ಯಾವ ರೀತಿ ಅದಕ್ಕೆ ಪೋಷಣೆ ಮಾಡಬೇಕು? ಇದಕ್ಕೆ ಅತ್ಯಂತ ಮುಖ್ಯವಾದದ್ದು 70% ಆಹಾರದ್ದು. ನಾವು ಎಷ್ಟು ಒಳ್ಳೆಯ ಫೀಡ್ ಕೊಡ್ತೀವಿ ಹಸುಗಳಿಗೆ ಅಷ್ಟು ಚೆನ್ನಾಗಿ ಹಾಲು ಕೊಡ್ತಾರೆ. ಆದರೆ ಈಗ ನೀವು ನೋಡ್ಬೋದು, ಹಿಂಡಿ ಆಗಲಿ ಅಥವಾ ಬೂಸ ಆಗಲಿ ಇದರ ಬೆಲೆ ಭಾಳ ಜಾಸ್ತಿ ಆಗಿದೆ. ರೈತರಿಗೆ ಭಾಳ ಕಷ್ಟ ಆಗ್ತಾಯಿದೆ ಅಂಥ ಒಂದು ಫೀಡನ್ನು ಕೊಡೋಕ್ಕೆ. ಸೊ ನಾವು ಇಲ್ಲಿ ಏನು ಸಂಶೋಧನೆ ಮಾಡ್ತಾ ಇದ್ದಾರೆ ಬೇರೆ ಕಡೆಯಿಂದ, ಯಾವ ಥರ ನಾವು ಫೀಡಿನ ದರವನ್ನು ಕಮ್ಮಿ ಮಾಡ್ಬೋದು, ಯಾವ ಥರ ಒಳ್ಳೆಯ ಹೊಸ ಫೀಡನ್ನು ಹಾಕಿ ಹಾಲಿನ ಉತ್ಪಾದನೆಯಲ್ಲಿ ನಾವು ಅದನ್ನು ಸಂಭಾಳಿಸ್ಬೋದು ಅನ್ನೋ ಬಗ್ಗೆ ಚರ್ಚೆ ಮಾಡ್ತಾಯಿದ್ದೀವಿ. ಇದಕ್ಕೆ ಇಂಡಸ್ಟ್ರಿಯಿಂದ ಬರ್ತಾ ಇದ್ದಾರೆ. ಮೊದಲು ಏನಾಗ್ತಾಯಿತ್ತು ಅಂದರೆ ಬರೀ ಸೈಂಟಿಸ್ಟ್ಗಳು ಏನೋ ಮಾಡ್ತಾಯಿದ್ರು, ವಿಜ್ಞಾನಿಗಳು ಮಾಡ್ತಾಯಿದ್ರು, ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ಬಟ್ ಪ್ರೈವೇಟ್ನಲ್ಲೂ ಭಾಳಷ್ಟು ಕೆಲಸ ನಡೀತಾ ಇದೆ. ಸೊ ಇಲ್ಲಿ ಈ ಒಂದು ಅವಕಾಶದ ನಾವು ಏನು ಮಾಡ್ಕೊಟ್ಟಿದ್ದೀವಿ ಅಂತಂದರೆ, ಪ್ರೈವೇಟ್ನವರು ಬರಬೇಕು, ಸೈಂಟಿಸ್ಟ್ಗಳು ನಮ್ಮ ವಿಜ್ಞಾನಿಗಳು ಇರಬೇಕು, ಮತ್ತು ಬೇರೆ ಕಡೆಯಿಂದ ಎಲ್ಲಿ ಸಂಶೋಧನೆ ಮಾಡ್ತಾ ಇದ್ದಾರೋ ಅವರು ಬಂದು ಎಲ್ಲರೂ ಒಕ್ಕೂಟವಾಗಿ ಒಂದು ಸಂಶೋಧನೆ ಮಾಡಿ ಅದರ ಫಲವನ್ನು ರೈತ ಬಾಂಧವರಿಗೆ ತಿಳಿಸಿಕೊಡಬೇಕನ್ನೋ ಒಂದು ಉದ್ದೇಶದಿಂದ ಈ ಒಂದು 2 ದಿವಸಗಳಾಗಿ ಟೆಕ್ನಿಕಲ್ ಸೆಷನ್ ಮಾಡ್ತಾಯಿದ್ದೀವಿ.
ರೈತ ಮಹಿಳೆ ಶಿವಗಾಮಿ ಅವರು ಮಾತನಾಡಿ, ಹೈನುಗಾರಿಕೆಯಲ್ಲಿ ತಾವು ಅನುಸರಿಸುತ್ತಿರುವ ಕ್ರಮಗಳ ಕುರಿತು ವಿವರಿಸಿದ್ದು ಹೀಗೆ.
ನಾನು ರೈತ ಮಹಿಳೆ ಹಾಲು ಒಕ್ಕೂಟದಲ್ಲಿ ಡೈರೆಕ್ಟರ್ ಆಗಿದ್ದೀನಿ. ನಮ್ಮ ಒಕ್ಕೂಟದಲ್ಲಿ ಎಲ್ಲ ರೈತರ ಪರನೇ ಕೆಲಸ ಮಾಡ್ತಿರೋದು. ಅದರಲ್ಲೂ ರೈತರಿಗೆ ಉಚಿತವಾಗಿ ಮೇವಿನ ಬೀಜ, ಅಗಸೆ ಬೀಜ ಇರ್ಬೋದು, ನುಗ್ಗೆ ಬೀಜ ಇರ್ಬೋದು, ಆಮೇಲೆ ಸುಬಾಬುಲ್ಲ ಇರ್ಬೋದು, ಕೋ 3, ಕೋ 4, ನೇಪಿಲ್ಲು ಎಲ್ಲ ಉಚಿತವಾಗಿ ಕೊಡ್ತಾ ಇದ್ದೀವಿ. ಅದರಲ್ಲೂ ಹೇಳ್ಬೇಕು ಅಂದರೆ ನಾನು ರೈತ ಮಹಿಳೆ ಆಗಿ ನಮಗೊಂದು 8 ಎಕರೆ ಇದೆ, ಅದರಲ್ಲಿ ಮುಸ್ಕಿನ ಜೋಳ ಹಾಕಿದ್ದೀವಿ. ಅದು ನಮ್ಮ ಒಕ್ಕೂಟದಿಂದನೇ ಕೊಡ್ತಕ್ಕಂಥ ಬಿತ್ತನೆಗಳು. ಜೋಳನೂ ಹಾಕಿದ್ದೀವಿ, ಅದು ಜೋಳ ಕಟ್ಟಿಂಗು 3 ಸರಿ ಬರುತ್ತೆ. ನೇಪಿಲ್ ಅನ್ನೋದು 2 ಸರಿ ಕಟಿಂಗ್ ಮಾಡ್ತೀವಿ. ಇದ್ರ ಜೊತೆಗೆ ನುಗ್ಗೆ ಬೀಜನೂ ಹಾಕಿದ್ದೀವಿ, ಅಗಸೆ ಬೀಜನೂ ಹಾಕಿದ್ದೀವಿ. ಅದು ಒಂದು ಹಸಿಗೆ 3 kg ಅಂತೇಳಿ ಕೊಡ್ತಾ ಇದ್ದೀವಿ. ನಮ್ಮಲ್ಲಿ ಹಸುಗಳು ನಾನು ಅಗಸೆ ಬೀಜ, ನುಗ್ಗೆ ಬೀಜ ಕೊಟ್ಟರೆ ಹಾಲು ಉತ್ತಮವಾದ ಹಾಲು ಬರ್ತದೆ, ಡಿಗ್ರಿ ಬರ್ತದೆ, ಫ್ಯಾಟ್ ಬರ್ತದೆ. ನಮ್ಮ ರೈತರಿಗೆ ಖಂಡಿತ ಲಾಭ ಇದೆ. ನಾವು ಅದನ್ನ ಮೇಂಟೈನ್ ಮಾಡಬೇಕು. ಏನ್ ಮಾಡ್ತೀವಿ ಅಂದ್ರೆ, ಇವಾಗ ನಮ್ಮ ಹತ್ರ 12 ಹಸು ಹಾಲು ಕರಿತಿದೆ. ನಾವು ಮಿಷಿನ್ ತಗೊಂಡಿಲ್ಲ, ಕೈಲೇ ಕರಿತಿದ್ದೀವಿ. ನಾನು, ನಮ್ಮ ಯಜಮಾನ್ರು, ನನ್ನ ಮಗ 3 ಜನನೂ ಸೇರಿ ಕೈಲೇ ಕರಿತೀವಿ. ಕೈಲೇ ಕರಿಬೇಕು. ಆಮೇಲೆ ಆದಷ್ಟು ನಾವು ಕೆಲಸ ಮಾಡಬೇಕು ಸರ್. ಎಲ್ಲ ಆಳುಗಳೇ ಇಟ್ಕೊಂಡು ಮಾಡ್ತೀನಿ ಅಂದ್ರೆ ನಮಗೆ ಲಾಭ ಸಿಕ್ಕಲ್ಲ. ಯಾಕಂದ್ರೆ ಇವತ್ತು ಒಂದು ಆಳಿಗೆ 800 ರೂಪಾಯಿ ಕೂಲಿ, 2 ಆಳು ಮಾತ್ರ 1600 ರೂಪಾಯಿ ಅವ್ರಿಗೆ ಆಗುತ್ತೆ. ನಾವೇ ಮಾಡ್ಬೇಕು ಸ್ವಂತ. ಒಂದು ಆಳು ಇಟ್ಕೊಂಡಿದ್ದೀವಿ ನಾವು, 11 ಹಸಿಗೆ ಹುಲ್ಲು ಮಾತ್ರ ಕುಯ್ದು ಕೊಡ್ತಾರೆ. ನಾವು ಕಟಿಂಗ್ ಮಾಡೋದು, ನೀರು ತೋರಿಸೋದು ಎಲ್ಲ ನಾವೇ ಮಾಡ್ತೀವಿ. ಬೆಳಗ್ಗೆ 6 ಗಂಟೆಗೆಲ್ಲ ನಾವು ನೀರು ಇಟ್ಬಿಡ್ತೀವಿ. ಒಂದು ಹಸು ಹಾಲು ಕರೆದಾಯ್ತು ಅಂದ್ರೆ, ಅದು ಎದಬಾವಿಗೆ ಔಷಧಿ ಹಾಕಾಯ್ತು ಅಂದ್ರೆ ತಕ್ಷಣ ಅಲ್ಲಿ ನೀರು ಕೊಡಬೇಕು, ಬರೀ ನೀರು ಕೊಡಬೇಕು. ಆಮೇಲೆ ನಾವು ಫೀಡ್ಸು ತಿಂಡಿ ಎಷ್ಟೇ ಕೊಡೋದು ಅದು ಕುಡಿಯೋಷ್ಟು ಕೊಡಬೇಕು. ಇದೆಲ್ಲ ನಾವು ಮಾಡ್ಕೊಂಡಿಲ್ಲ ಅಂದ್ರೆ ನಮಗೆ ಲಾಸ್ ಆಗೇ ಆಗುತ್ತೆ ಸರ್. ನಾವು ಏನೇ ಒಂದು ಕೆಲಸ ಮಾಡಿದ್ರೆ ಇವಾಗ ನಾವು ಉಳ್ತೀವಿ ಅಂದ್ರೆ ನೀರು ಕಟ್ಟೋದು ಯೋಗ್ಯತೆ ನಮ್ಗೆ ಇರಬೇಕು, ಅವಾಗ ನಾವು ಉಳಕ್ ಹೋಗ್ಬೇಕು. ರೈತರ ಕೆಲಸ ಮಾಡ್ತೀವಿ ಅಂದ್ರೆ ನಮಗೆ ಉಳೋನು ಒಬ್ಬ ಅನ್ನೋದು ಇರಬೇಕು. ರೈತ ಮಹಿಳೆ ಕೊತ್ತೆತ್ಕೊಂಡು ಹೋಗಿ ಕೆಲಸ ಮಾಡ್ಬೇಕು, ಅಂಥವ್ರಿಗೆ ಲಾಭ ಬರುತ್ತೆ. ಹಸು ಕಟ್ಟಾಕ್ಬಿಟ್ಟು ನಾವೆಲ್ಲ ಆಳ್ಗಳ ಕೈಲೇ ಮಾಡಿಸ್ಕೋತೀವಿ ಅಂದ್ರೆ ಅಂಥವ್ರಿಗೆ ಲಾಭ ಸಿಕ್ಕಲ್ಲ ಸರ್.
ಈ ನಮ್ಮ ರಾಸುಗಳಿಗೆ HF ಮತ್ತು ಜೆರ್ಸಿ ನಾಡ್ತಳಿ ಮಿಶ್ರತಳಿ ರಾಸುಗಳಲ್ಲಿ ಒಂದು ಹಾಲಿನ ಗುಣಮಟ್ಟ ಸುಧಾರಣೆ ಆಗಬೇಕು. ಆದರೆ ಅಜೋಲಾನ ರೈತರು ಅವರ ಮನೆ ಪಕ್ಕದಲ್ಲಿ ಬೆಳ್ಕೋಬೇಕು. ಜೊತೆಲಿ ಎಲ್ಲಿ ನಮ್ಮ ಹಾಲು ಉತ್ಪಾದಕ ಸಹಕಾರ ಸಂಘಗಳಿಂದ ಒಕ್ಕೂಟದಿಂದ ರೈತರಿಗೆ ಮೇವಿನ ಬೀಜಗಳನ್ನು ಸಪ್ರೆ ಮಾಡ್ತೀವಿ. ಕೋ 3, ಕೋ 4 ಅಂತ ಎಲ್ಲ ಕಡ್ಡಿಗಳನ್ನು ನಾವು ನಾಟಿ ಮಾಡಲಿಕ್ಕೆ ಕೊಡ್ತೀವಿ. ಅದನ್ನು ನೀರಾವರಿ ಪ್ರದೇಶದಲ್ಲಿ ರೈತರು ಬೆಳೆದು ಹಸಿ ಮೇವನ್ನ ಜೊತೆಗೆ ಮೆಕ್ಕೆಜೋಳದ ಕಡ್ಡಿನ ತೆಗೆದು ರಸಮೇವು ಮಾಡಿ ಗುಂಡಿಗಳನ್ನು ತಯಾರಿಸಿ ಅದನ್ನು ರಾಸುಗಳಿಗೆ ಕೊಟ್ಟರೆ ರಾಸುಗಳು ಫೀಡ್ಸು ಜೊತೆಗೆ ಹಸಿ ಮೇವು ಮತ್ತು ಒಣಮೇವು ಮಿಶ್ರಿತವಾದ ದೇಶದಿಂದ ಹಾಲು ಗುಣಮಟ್ಟ ಮತ್ತು ಹಾಲಿನ ಇಳುವರಿ ಹೆಚ್ಚಿಗೆ ಬರುತ್ತದೆ.
ಇದೇ ಸಂದರ್ಭದಲ್ಲಿ ಹೈನು ಉತ್ಪನ್ನಗಳ ಕುರಿತಾದ ಹೊತ್ತಿಗೆಯೊಂದನ್ನು ಬಿಡುಗಡೆ ಮಾಡಲಾಯಿತು. ಒಟ್ಟಾರೆಯಾಗಿ ಬೆಂಗಳೂರಿನಲ್ಲಿ ಆಯೋಜಿಸಿದ್ದ ದಕ್ಷಿಣ ಭಾರತದ ಹೈನುಗಾರಿಕಾ ಸಭೆ ಯಶಸ್ವಿಯಾಗಿ ನೆರವೇರಿತು.